ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಎಷ್ಟೇ ರೀತಿಯ ದೇವರುಗಳು ಇವೆ, ಅಲ್ಲದೆ ಹಾಗೆಯೇ 9 ಗ್ರಹಗಳು ಇವೆ ಎಂಬುದು ಎಲ್ಲರಿಗೂ ಗೊತ್ತು. ಹಾಗೆಯೇ ನಮ್ಮ ಜಾತಕ ಚಕ್ರದ ಅನುಸಾರವಾಗಿ ಆ 9 ಚಕ್ರಗಳು ಕರ್ಮ ಪುಣ್ಯ ಪಾಪಗಳ ಫಲವನ್ನು ನಿಮಗೆ ನೀಡುತ್ತಾ ಇರುತ್ತದೆ. ನೀವೆಲ್ಲ ಒಮ್ಮೆ ಕೇಳಿರ್ಬೋದು, ಜ್ಯೋತಿಷ್ಯರ ಹತ್ತಿರ ಜ್ಯೋತಿಷ್ಯ ಕೇಳಲು ಹೋದಾಗ ಗ್ರಹಗತಿಗಳು ಸರಿಯಿಲ್ಲ ಎಂದು ಹೇಳಿದ್ದನ್ನ ಕೇಳಿರ್ತೀವಿ ಅಲ್ಲವೇ? ಆ 9 ಗ್ರಹಗಳು ನಮ್ಮನ್ನು ಒಂದೇ ಬಾರಿ ಕಾಡುವುದಿಲ್ಲ. ನಮ್ಮ ಜಾತಕ ಚಕ್ರದಲ್ಲಿ ಯಾವ ಗ್ರಹ ಉಚ್ಚ ಸ್ಥಾನದಲ್ಲಿ ಇರ್ತಾನೋ ಆ ಗ್ರಹಕ್ಕೆ ಹೆಚ್ಚಿನ ಪೂಜೆ ಮಾಡ್ತಾರೆ. ಈ 9 ಗ್ರಹಗಳು ಕೂಡ ಒಂದೇ ಬಾರಿ ನಮ್ಮ ಜಾತಕದಲ್ಲಿ ಸೇರಿಕೊಳ್ಳೋದಿಲ್ಲ. ಒಂದೊಂದು ಗ್ರಹಗಳು ಒಂದೊಂದು ಬಾರಿ ಸೇರುತ್ತವೆ. ಹೀಗೆ ಗ್ರಹಗಳು ಸೇರ್ಕೊಂಡಾಗ ಹಲವಾರು ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಲು ಆಗುವುದಿಲ್ಲ. ಹಾಗಾಗಿ ಅದಕ್ಕಾಗಿ ಹಲವಾರು ರೀತಿಯ ಪೂಜೆಗಳನ್ನು ಮಾಡಿಸ್ತಾರೆ. navagraha ಪ್ರದಕ್ಷಿಣೆ ಮಾಡುವುದು, navagraha ಪ್ರದಕ್ಷಿಣೆ ಮಾಡೋದ್ರಿಂದ ದೈವಿಕ ಶಕ್ತಿಯು ಮನುಷ್ಯನನ್ನು ಕಾಪಾಡುತ್ತದೆ ಎಂದು ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಕೂಡ ನಂಬಲಾಗುತ್ತದೆ. ನಮ್ಮ ಹಿಂದೂ ಪದ್ಧತಿಯ ಪ್ರಕಾರ navagraha ಪ್ರದಕ್ಷಿಣೆ ಮಾಡಿದ್ರೆ navagraha ಸಮಸ್ಯೆಯಿಂದ ತುಂಬಾ ಬೇಗ ಫಲಿತಾಂಶವನ್ನು ಕಾಣಬಹುದು. ಜೊತೆಗೆ ನಾವು navagraha ದೇವಸ್ಥಾನಕ್ಕೆ ಹೋದಾಗ ಸುಮ್ಮನೆ ಹೋಗಿ ಪ್ರದಕ್ಷಿಣೆ ಹಾಕಿ ಬರ್ತೇವೆ. ಜೊತೆಗೆ ಅಲ್ಲಿನ ದೇವರ ವಿಗ್ರಹಗಳನ್ನು ಮುಟ್ಟಿ ಪೂಜೆ ಮಾಡ್ತೇವೆ. ಆದ್ರೆ navagraha ಪ್ರದಕ್ಷಿಣೆ ಮಾಡುವಾಗ ತುಂಬಾ ಎಚ್ಚರಿಕೆ ಇರಬೇಕು. ಏಕೆ ಅಂದ್ರೆ ಅಲ್ಲಿ ಇರುವಂತಹ ಸಾಮಾನ್ಯ ಮೂರ್ತಿಗಳು ಅಲ್ಲವೇ ಅಲ್ಲ. ನಮ್ಮ ಜೀವನವನ್ನು ನಡೆಸುವ 9 ಗ್ರಹಗಳು ಮತ್ತು ಅಲ್ಲಿನ ಪ್ರತಿಷ್ಠಾಪನೆ ಮಾಡುವಾಗ ಹಲವು ರೀತಿಯ ನಿಯಮ ಅನುಸರಿಸಿ ಕ್ರಮಬದ್ಧವಾಗಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. navagraha ದೇವಸ್ಥಾನಕ್ಕೆ ಒಳ ಪ್ರವೇಶ ಮಾಡುವಾಗ ಸೂರ್ಯನನ್ನು ನೋಡುತ್ತಾ ಪ್ರವೇಶ ಮಾಡಬೇಕು. ನಂತರ ಚಂದ್ರನ ಕಡೆಯಿಂದ ಬಲಭಾಗಕ್ಕೆ 9 ಪ್ರದಕ್ಷಿಣೆ ಮಾಡಬೇಕು. ಜೊತೆಗೆ ನವಗ್ರಹಗಳಿಗೆ ಬೆನ್ನು ತೋರಿಸದೆ ಹೊರ ಬರಬೇಕು. navagraha ಪ್ರದಕ್ಷಿಣೆ ಸುತ್ತುವಾಗ navagraha ಮೂರ್ತಿಯನ್ನ ಯಾವುದೇ ಕಾರಣಕ್ಕೂ ಮುಟ್ಟಿ ಪ್ರದಕ್ಷಿಣೆ ಮಾಡಬಾರದು. ನವಗ್ರಹಗಳಲ್ಲಿ ಅಧಿಪತಿ ಸೂರ್ಯ, ಹಾಗಾಗಿ ಸೂರ್ಯನನ್ನು ಮಧ್ಯೆ ಅಥವಾ ಪೂರ್ವ ದಿಕ್ಕಿನಲ್ಲಿ ಇಟ್ಟಿರ್ತಾರೆ. ಇದರ ಜೊತೆಗೆ navagraha ಸುತ್ತುವಾಗ ನಮ್ಮ ಸೂರ್ಯನ ಚಂದ್ರನ ಮಂಗಳಾಯ ಚುದಾಯ ಚ ಗುರು ಶುಕ್ರ ಶನೈಶ್ಚ ರಾಹುವೇ ಕೇತುವೇ ನಮಃ ಹೀಗೆ ಹೇಳುತ್ತಾ 9 ದಿನ 9 ಸುತ್ತು ಸುತ್ತಿ ಕೊನೆಗೆ ಬೆನ್ನು ತೋರಿಸದೆ ಹೊರಗೆ ಬನ್ನಿ. ನಿಮ್ಮ ಸಂಕಷ್ಟ ಏನೇ ಇದ್ರೂ 9 ದಿನಗಳಲ್ಲಿ ಪರಿಹಾರ ಆಗುತ್ತೆ. ಇನ್ನು ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.